Hi friends, welcome to my channel. ನಾವು ಗೌರಿ ಪೂಜೆಯನ್ನು ಹೆಂಗೆ ಮಾಡೀವಿ ಅಂತ ನೋಡೋಣ ಬರ್ರಿ.
ತುಂಬಿದ ಸಭೆಯೊಳಗ ಗಣಪನ ನೆನೆದೆ, ಬಂದ ಕಂಟಕವು ಕಡೆಗಾಗಿ, ಬಂದ ಕಂಟಕವು ಕಡೆಗಾಗಿ ಹೋದಾಗ ಸೊಗಸಾಗಿ ಸಭೆಯು ಸಾಗಲಿ ಗಣಪ ಶರಣು ಶರಣು ಶರಣು. ವಿಭೂತಿ ಹಚ್ಚಾನ ಆಯುಧವ ಹಿಡಿದಾನ, ವಿಭೂತಿ ಹಚ್ಚಾನ ಆಯುಧವ ಹಿಡಿದಾನ, ತಾಯಿಗೆ ಕಾವಲು ಆಗ್ಯಾನ, ತಾಯಿಗೆ ಕಾವಲು ಆಗ್ಯಾನ, ಗೌರಿ ಸುತ ಗಣನಾಯಕನಾಗಿ ನಿಂತಾನ ಗಣಪ ಶರಣು ಶರಣು ಶರಣು. ತುಂಬಿದ ಸಭೆಯೊಳಗ ಗಣಪನ ನೆನೆದೇನ, ತುಂಬಿದ ಸಭೆಯೊಳಗ ಗಣಪನ ನೆನೆದೆ, ಬಂದ ಕಂಟಕವು ಕಡೆಗಾಗಿ, ಬಂದ ಕಂಟಕವು ಕಡೆಗಾಗಿ ಹೋದಾಗ ಸೊಗಸಾಗಿ ಸಭೆಯು ಸಾಗಲಿ ಗಣಪ ಶರಣು. ಆರತಿ ಬೇಕಿಲ್ಲ, ಹೂವಿಲ್ಲ ಹಣ್ಣಿಲ್ಲ, ಆರತಿ ಬೇಕಿಲ್ಲ, ಬರೀ ಮನದಾಗ ನಿನ್ನ ಪೂಜೆ, ಬರೀ ಮನದಾಗ ನಿನ್ನ ಪೂಜೆ ಮಾಡೇನ ಸಿಟ್ಟಾಗ ಬ್ಯಾಡು ಶಿವನ ಕಂದಯ್ಯ ಶರಣು ಶರಣು ಶರಣು. ತುಂಬಿದ ಸಭೆಯೊಳಗ ಗಣಪನ ನೆನೆದೇನ, ತುಂಬಿದ ಸಭೆಯೊಳಗ ಗಣಪನ ನೆನೆದೆ, ಬಂದ ಕಂಟಕವು ಕಡೆಗಾಗಿ, ಬಂದ ಕಂಟಕವು ಕಡೆಗಾಗಿ ಹೋದಾಗ ಸೊಗಸಾಗಿ ಸಭೆಯು ಸಾಗಲಿ ಗಣಪ ಶರಣು ಶರಣು ಶರಣು.
ವಾದ ಮನವೇ ಕರ್ಪೂರದಾರುತಿ, ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣ ಸಹಿತ ಜಂಗಮಗೆ ಬೆಳಗಿರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನೇನೆಂಬುದು ಬಿಡರಿ, ನರಕದ ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ. ನಾನೇನೆಂಬುದು ಬಿಡರಿ, ನರಕದ ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ. ಹೀನ ವಿಷಯದ ಜನ್ಮ ಹಿಂದುಳಿಸಿ ಲಿಂಗಕ್ಕೆ, ಹೀನ ವಿಷಯದ ಜನ್ಮ ಹಿಂದುಳಿಸಿ ಲಿಂಗಕ್ಕೆ, ದೇವನೇ ಗತಿಯೆಂದು ಮನವಿಟ್ಟು ಬೆಳಗಿರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅಷ್ಟು ವರ್ಣದ ಸ್ಥೂಲವೋ, ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವೋ. ಅಷ್ಟು ವರ್ಣದ ಸ್ಥೂಲವೋ, ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವೋ. ಕೊಟ್ಟಾನು ಗುರು ಯಮಗೆ ಬೇಡಿದ ಫಲದಿಂದ, ಕೊಟ್ಟಾನು ಗುರು ಯಮಗೆ ಬೇಡಿದ ಫಲದಿಂದ, ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಚೇತನಂ ಶಾಶ್ವತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಜಯ ನಂ ಪಾರ್ವತಿ ಶಿವ ಹರ ಹರ ಮಹಾದೇವ್. ಶ್ರೀ ಗೌರಿ ಮಾತಾ ಕಿ ಜೈ.
ಅಲ್ಲಿ.